ಎಮ್ಮೆಮಾಡುವಿನ ಸೂಫಿ ಶಹೀದ್ ವಲಿಯುಲ್ಲಾಹಿ ಅವರ ಉರುಸ್ ಸಮಾರಂಭದ ಅಂಗವಾಗಿ ದಿನಾಂಕ ನಿಗದಿಪಡಿಸುವ ಉರುಸ್ ಕುರಿಕ್ಕಲ್ ಕಾರ್ಯಕ್ರಮ ನಡೆಯಿತು. ಎಮ್ಮೆಮಾಡುವಿನಲ್ಲಿ ಸೋಮವಾರ ಅಜರ್ ನಮಾಜಿನ ಬಳಿಕ ಸಂಪ್ರದಾಯದಂತೆ ದಫ್ ಪ್ರದರ್ಶನದೊಂದಿಗೆ ಸೂಫಿ ಶಾಹಿದ್ ಅವರ ದರ್ಗಾಕ್ಕೆ ತೆರಳಿದ ಸಮುದಾಯ ಬಾಂಧವರು ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಿದರು. ಸೈಯದ್ ಇಲ್ಯಾಸ್ ಅಲ್ ಹೈದರೂಸಿ ತಂಗಳ್ ಹಾಗೂ ಮಸೀದಿಯ ಖತೀಬರಾದ ಹಾಫಿಲ್ ಜುನೈದ್ ಜಲಾಲಿ ನೇತೃತ್ವದಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು.
ബറക്കത്ത് കൊണ്ട് ഞങ്ങൾ ഓതിയ യാസീൻ, ഇഖ്ലാസ്, മുഅവ്വിദത്തൈനി, ഫാത്തിഹ സൂറത്തുകൾ, അതുപോലെ ഞങ്ങൾ ചെയ്ത മുഴുവൻ അമലുകളെയും മുൻനിർത്തി ഞങ്ങൾ ചോദിക്കുകയാണ് റഹ്മാനെ. അല്ലാഹുവേ, ഞങ്ങളുടെ സിയാറത്ത് നീ കബൂൽ ചെയ്യണേ അല്ലാഹ്. അല്ലാഹുവേ, ഞങ്ങൾ ഇന്ന് നടത്തിയിരിക്കുന്ന വിശുദ്ധമായ ഈ പരിപാടി നീ സ്വീകരിക്കണേ റഹ്മാനെ. അല്ലാഹുവേ, നീ പൊരുത്തപ്പെടുന്ന മഹാനായ അഷ്റഫുൽ ഖൽഖ് നബി മുഹമ്മദ് മുസ്തഫ സല്ലല്ലാഹു അലൈഹി വസല്ലമ തങ്ങൾ പൊരുത്തപ്പെടുന്ന ഇവിടെ പറയപ്പെട്ട മുഴുവൻ മഹാന്മാരും സ്നേഹി.
ಈ ಸಂದರ್ಭ ಮಾತನಾಡಿದ ಎಮ್ಮೆಮಾಡು ಜಮಾತ್ ಅಧ್ಯಕ್ಷ ಅಬೂಬಕರ್ ಸಕಾಫಿ, ಏಪ್ರಿಲ್ ಇಪ್ಪತ್ತಾರರಿಂದ ಮೇ ಮೂರರವರೆಗೆ ನಡೆಯುವ ಉರುಸ್ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸಲು ತೀರ್ಮಾನಿಸಲಾಗಿದೆ. ಅದರ ಅಂಗವಾಗಿ ಸಂಪ್ರದಾಯದಂತೆ ಇಂದು ಉರುಸ್ ಕುರಿಕ್ಕಲ್ ಕಾರ್ಯಕ್ರಮ ನಡೆಸಲಾಗಿದೆ. ಉರುಸ್ ಪ್ರಾರಂಭದ ದಿನವೇ ಲೋಕಸಭಾ ಚುನಾವಣೆ ಇರೋದ್ರಿಂದ ನೀತಿ ಸಂಹಿತೆಯನ್ನು ಕ್ರಮಬದ್ಧವಾಗಿ ಪಾಲಿಸಲು ಜಮಾತ್ ಆಡಳಿತ ಮಂಡಳಿ ಹಾಗೂ ಊರಿನವರು ತೀರ್ಮಾನಿಸಿದ್ದೇವೆ ಎಂದರು.
وبركاته. بسم الله الرحمن الرحيم. الحمد لله رب العالمين، والصلاة والسلام على أشرف المخلوقين وعلى آله وصحبه أجمعين، أما بعد. ആദരണീയരായ സാദാത്യങ്ങളെ, ബഹുമാനം നിറഞ്ഞ പണ്ഡിതന്മാരെ, താജുൽ ഇസ്ലാം മുസ്ലിം ജമാഅത്തിൻ്റെ കമ്മിറ്റി ഭാരവാഹികളെ, ഷഹീദിയ അനാഥ അഗതി മന്ദിരത്തിൻ്റെ കമ്മിറ്റി ഭാരവാഹികളെ, ബഹുമാനപ്പെട്ട നാട്ടുകാരെ, മറ്റു ഇവിടെ ഒരുമിച്ച് കൂടിയ മുത്തു മുഅ്മിനീങ്ങളെ, നമ്മുടെ നാട്ടിൽ അന്ത്യവിശ്രമം കൊള്ളുന്ന മഹാനായ സൂഫി ഷഹീദ് വലിയുല്ലാഹി റളിയല്ലാഹു അൻഹു, സയ്യിദ് ഹസൻ സഖാഫ് റളിയല്ലാഹു അൻഹു, മറ്റു ഇവിടെ അന്ത്യവിശ്രമം കൊള്ളുന്ന മഹാന്മാരായ ഔലിയാക്കളുടെ പേരിൽ വർഷം തോറും നടത്തി വരാറുള്ള മഹത്തായ ഉറൂസ് നേർച്ച ഈ വർഷവും ഈ വരുന്ന ഏപ്രിൽ ഇരുപത്തിയാറ് മുതൽ മെയ് മൂന്ന് വരെ, ഹിജ്റ വർഷം ഷവ്വാൽ പതിനേഴ് മുതൽ ഇരുപത്തിനാല് വരെയും മലയാള മാസം മേടം പതിമൂന്ന് മുതൽ ഇരുപത് വരെയും വെള്ളി, ശനി, ഞായർ, തിങ്കൾ, ചൊവ്വ, ബുധൻ, വ്യാഴം, വെള്ളി ദിവസങ്ങളിൽ അതിവിപുലമായ രീതിയിൽ നടത്താൻ തീരുമാനിച്ച സന്തോഷവാർത്ത ബഹുമാനപ്പെട്ട നാട്ടുകാരെല്ലാവരെയും അറിയിച്ചു കൊള്ളുന്നു.
മഹത്തായ ഉറൂസിന്റെ വിജയത്തിന് വേണ്ടി എല്ലാ നിലക്കുമുള്ള സഹായ സഹകരണം നാട്ടുകാരിൽ നിന്നും ഉണ്ടാവണം എന്ന് അപേക്ഷിക്കുന്നു. ഇന്നു മുതൽ ഉറൂസ് കഴിയുന്നതുവരെ ആരെങ്കിലും കയ്യേറെ ചെയ്യുകയോ വായേറെ പറയുകയോ പ്രശ്നങ്ങൾ ഉണ്ടാക്കാൻ ശ്രമിക്കുകയോ ചെയ്താൽ നമ്മുടെ പൂർവീകരായ കാരണവന്മാർ കാണിച്ചു തന്ന കർശന നടപടിക്രമങ്ങൾ കമ്മിറ്റി ഭാരവാഹികൾ സ്വീകരിക്കുമെന്ന് ഓർമ്മപ്പെടുത്തുന്നു. അൽഹംദുലില്ലാഹി റബ്ബിൽ ആലമീൻ. അസ്സലാമു.
ಜಮಾತ್ ಉಪಾಧ್ಯಕ್ಷ ಮೊಹಮ್ಮದ್ ಅಶ್ರಫ್ ಮಾತನಾಡಿ, ಶಾಲಾ ಕಾಲೇಜು ಮದರಸಾ ವಿದ್ಯಾರ್ಥಿಗಳ ರಜೆಯನ್ನು ಪರಿಗಣಿಸಿ ಏಪ್ರಿಲ್ ಇಪ್ಪತ್ತಾರರಿಂದ ಮೇ ಮೂರರವರೆಗೆ ಉರೂಸ್ ನಡೆಸಲು ತೀರ್ಮಾನಿಸಲಾಗಿದೆ. ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಸಾರ್ವಜನಿಕ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಇರಲಿದೆ ಎಂದರು. ಜಿಲ್ಲೆಯ ಜನತೆ ಜಾತಿ ಧರ್ಮ ಭೇದ ಮರೆತು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೆ ಸಹಕರಿಸುವಂತೆ ಮನವಿ ಮಾಡಿದರು.
ಆದ ಸೂಫಿ ಶಹೀದ್ ರಲಿಯಲ್ಲಾಹು ಹಾಗೂ ಸೈಯದ್ ಹಸನ್ ಸಕಾಫ್ ಅಲ್ ಹದ್ರಮಿ ರಲಿಯಲ್ಲಾಹು ಅನ್ಹುರವರ ಉರುಸ್ ಎಲ್ಲ ವರ್ಷವೂ ಆಚರಿಸುವಂತೆ ಈ ವರ್ಷವೂ ವಿಜೃಂಭಣೆಯಿಂದ ಶಾಲಾ ವಿದ್ಯಾರ್ಥಿಗಳಿಗೆ, ಮದ್ರಸಾ ವಿದ್ಯಾರ್ಥಿಗಳ ಎಲ್ಲ ರಜೆ ಇರುವ ಸಂದರ್ಭವನ್ನು ಪರಿಗಣಿಸಿ, ಅದೇ ರೀತಿ ರಂಜಾನ್ ತಿಂಗಳನ್ನು ಪರಿಗಣಿಸಿ ಈ ವರ್ಷ ಮೇ ಇಪ್ಪತ್ತಾರು ಏಪ್ರಿಲ್ ಇಪ್ಪತ್ತಾರರಿಂದ ಮೇ ಮೂರರವರೆಗೆ ನಡೆಸಲು ತೀರ್ಮಾನಿಸಲಾಗಿದೆ. ಅಲ್ಲದೆ ಇಪ್ಪತ್ತೊಂಬತ್ತನೇ ತಾರೀಕರಂದು ಭಕ್ತಾಭಿಮಾನಿಗಳಿಗೆ ಇಲ್ಲಿ ಆಗಸ್ ಆಗಮಿಸುತ್ತಿರುವ ಸರ್ವರಿಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮವು ಕೂಡ ಏರ್ಪಡಿಸಿದ್ದು, ಈ ಎಲ್ಲ ಕಾರ್ಯಕ್ರಮದಲ್ಲಿಯೂ ಎಲ್ಲರೂ ಈ ಒಂದು ಪ್ರಚಾರವನ್ನು ವೀಕ್ಷಿಸುವ ಸರ್ವರು ಜಾತಿ ಮತ ಭೇದವಿಲ್ಲದೆ ಅತ್ಯಧಿಕ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿಯೂ ಮಹಾನುಭಾವರ ಪುಣ್ಯವನ್ನು ಪಡೆಯಬೇಕಾಗಿ ತಾಜುಲ್ ಇಸ್ಲಾಂ ಮುಸ್ಲಿಂ ಜಮಾತಿನ ಪರವಾಗಿ, ಆಡಳಿತ ಮಂಡಳ ಆಡಳಿತ ಮಂಡಳಿಯವರ ಪರವಾಗಿ, ಊರವರ ಪರವಾಗಿಯೂ ಈ ಮೂಲಕ ತಮ್ಮಲ್ಲಿ.
ಈ ಸಂದರ್ಭ ಜಮಾತ್ ಕಾರ್ಯದರ್ಶಿ ಸಿಕೆ ಹ್ಯಾರಿಸ್, ಸೈಯದ್ ಹಜೀಜ್ ತಂಗಳ್, ಜಮಾತ್ ಪದಾಧಿಕಾರಿಗಳು, ರಿಫಾಯಿ ರಾತಿಬ್ ಸಂಘದ ಪದಾಧಿಕಾರಿಗಳು, ಊರಿನ ಪ್ರಮುಖರು, ಜಮಾತ್ ಸದಸ್ಯರು ಪಾಲ್ಗೊಂಡಿದ್ದರು.